ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಈ ದಿನ ನಾವು ಎಂಟನೇ ತರಗತಿಯ ಅಧ್ಯಾಯ ಒಂದು ಆಧಾರಗಳು ಈ ಪಾಠದ ಪಠ್ಯಪುಸ್ತಕ ವಿವರಣೆಯನ್ನು ನೋಡ್ಕೊಂಬರೋಣ. ಇದು ಪರಿಷ್ಕೃತ ಆವೃತ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇದು ನಿಮಗೆ G P S T R, H S T R, T E T, P S T R ಪರೀಕ್ಷೆಗಳಿಗೆ ಯೂಸ್ ಆಗುತ್ತೆ. ಹಾಗೆಯೇ ಯಾರ ಹತ್ರ ಗೌರ್ಮೆಂಟ್ ಪುಸ್ತಕ ಇರೋದಿಲ್ವೋ ಅವರಿಗೆ ಇದು ತುಂಬ ಯೂಸ್ ಆಗುತ್ತೆ. ಬುಕ್ಕಲ್ಲಿ ಏನಿದೆಯೋ ಅದನ್ನು ನಾನಿಲ್ಲಿ ವಿವರಿಸ್ತಾ ಹೋಗ್ತೇನೆ. ಹಾಗೆಯೇ ನನ್ನ ಚಾನಲಲ್ಲಿ ನಿಮಗೆ ಪಾರ್ಟ್ ಒನ್ನಲ್ಲಿ ಪಾಠದ ವಿವರಣೆ ಒಂದು ಕಾರ್ಟೂನ್ ಚಿತ್ರದ ಮೂಲಕ ತಿಳಿಸಲಾಗುತ್ತೆ, ಇನ್ನೊಂದು ನಿಮಗೆ ಪಠ್ಯಪುಸ್ತಕದ ವಿವರಣೆ ಮೂಲಕ ಲಭ್ಯವಿರುತ್ತೆ. ಪಾರ್ಟ್ ಒನ್ ಎರಡು ರೀತಿಯಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ, ನಿಮಗೆ ಅನುಕೂಲ ಆಗುತ್ತೆ. ಮತ್ತು ಚಿಕ್ಕ ಮಕ್ಕಳು ಓದೋರಿದ್ದರೆ ನೀವು ಅದನ್ನು ನೋಡಿ ಸಹ ಕಲಿಬೋದು, ಓದೋ ಮಕ್ಕಳಿಗೂ ಯೂಸ್ ಆಗಲಿ ಅಂತ ಆ ರೀತಿ ಮಾಡಿದ್ದೀನಿ. ಪಾರ್ಟ್ ಟೂನಲ್ಲಿ ಅಭ್ಯಾಸ ಭಾಗದ ಪ್ರಶ್ನೋತ್ತರಗಳು, ಪಾರ್ಟ್ ತ್ರೀನಲ್ಲಿ ಒಂದು ಅಂಕದ ಪ್ರಶ್ನೋತ್ತರಗಳು, ಹಾಗೆಯೇ ಪಾರ್ಟ್ ಫೋರ್ನಲ್ಲಿ ವಿವರಣಾತ್ಮಕ ಪ್ರಶ್ನೋತ್ತರಗಳು ಲಭ್ಯವಿರುತ್ತೆ. ನೀವು ಅದನ್ನು ಹೋಗಿ ನೋಡ್ಕೊಬೋದು. ಇದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಹಾಗೆಯೇ ನನ್ನ ಚಾನಲ್ನಲ್ಲಿ ನಿಮಗೆ P S T, G P T, T E T, H S ಟಿಗೆ ಸಂಬಂಧಪಟ್ಟ ಎಲ್ಲ ಪಾಠಗಳು ಅಧ್ಯಾಯವಾರು ಲಭ್ಯವಿರುತ್ತೆ. ಆರರಿಂದ ಹತ್ತನೇ ತರಗತಿಯ ಪಾಠದ ವಿವರಣೆಯನ್ನು ನೀವು ನೋಡ್ಬೋದು. ನನ್ನ ಚಾನಲ್ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ.
ನೋಡಿ, ನಾನಿಲ್ಲಿ ನಿಮಗೆ ಫಸ್ಟ್ ಪೇಜಿಂದನೇ ತೋರಿಸ್ತಾ ಹೋಗ್ತೀನಿ. ಇದು ಪರಿಷ್ಕೃತ ಪಠ್ಯಪುಸ್ತಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚೇಂಜ್ ಆಗಿರೋದು. ಫಸ್ಟ್ ಪೇಜಿಂದ ನೋಡಿ, ಮುನ್ನುಡಿ ಪೇಜ್ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ನಿಮಗೆ ಹೊಸ ಬುಕ್ ಅನ್ನೋದು ಗೊತ್ತಾಗಲಿ ಅಂತ. ನಾನು ಆಲ್ರೆಡಿ ಎಲ್ಲ ವಿಡಿಯೋದಲ್ಲಿ ಹೇಳ್ದಂಗೆ ಯಾರಿಗೆಲ್ಲ ಗೌರ್ಮೆಂಟ್ ಪುಸ್ತಕ ಸಿಕ್ಕಿರಲ್ವೋ ಅವರಿಗೆ ಇದು ಯೂಸ್ ಆಗುತ್ತೆ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ನೋಡಿ, ರಚನಾ ಸಮಿತಿ ಬಗ್ಗೆ ಇದೆ. ಎಲ್ಲ ಪೇಜನ್ನು ಕ್ಲಿಯರಾಗಿ ತೋರಿಸಿದ್ದೀನಿ. ಓಕೆ, ಪರಿಷ್ಕರಣೆ ಕುರಿತು ಇದೆ. ನೀವು ಇದನ್ನು ಬೇಕಾದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಓದ್ಕೋಬೋದು ಏನಾದರೂ ನಿಮಗೆ ಬೇಕಿದ್ದರೆ. ನೋಡಿ, ಇಲ್ಲಿಂದ ಫಾಸ್ಟಾಗಿ ಸ್ವಲ್ಪ ತೋರಿಸ್ತಾ ಇದ್ದೀನಿ ಎಲ್ಲ ಪೇಜಸ್ಗಳು. ಸುಮ್ಮನೆ ಇದು ನಿಮ್ಮ ರೆಫರೆನ್ಸಿಗೆ ಇರಲಿ ಅಂತ ತೋರಿಸಿರೋದು ಅಷ್ಟೇ. ಅಂದರೆ ಹೊಸ ಪಠ್ಯಪುಸ್ತಕ ಅನ್ನೋದು ನಿಮಗೆ ಗೊತ್ತಾಗುತ್ತೆ, ಯಾವುದಕ್ಕೆ ಚೇಂಜ್ ಮಾಡಿದ್ದಾರೆ ಅಂತೆಲ್ಲ ಕೊಟ್ಟಿದ್ದಾರೆ ಡೀಟೇಲಾಗಿ ಫಸ್ಟಲ್ಲಿ ಅಲ್ವಾ. ಅದಕ್ಕೆ ನೋಡಿ, ಒಂದು ಇನ್ನೊಂದು ಪೇಜ್ ಇದೆ. ಈಗ ನೆಕ್ಸ್ಟ್ ನಾವು ನೋಡೋಣ ಪರಿವಿಡಿ. ಪರಿವಿಡಿಲಿ ನೋಡಿ, ಇತಿಹಾಸದಲ್ಲಿ ಬರುವ ಅಧ್ಯಾಯಗಳನ್ನು ಕೊಟ್ಟಿದ್ದಾರೆ ಮತ್ತು ರಾಜ್ಯಶಾಸ್ತ್ರದಲ್ಲಿ ಬರುವಂಥ ಅಧ್ಯಾಯಗಳು, ಹಾಗೆಯೇ ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ. ಇದು ನಾನು ಓದೋದಿಲ್ಲ, ನೀವು ಹಾಗೆಯೇ ನೋಡ್ಕೊಳ್ಳಿ. ಈಗ ಸೀದಾ ನಾವು ಪಾಠಕ್ಕೆ ಹೋಗೋಣ.
ಇತಿಹಾಸ ಅಧ್ಯಾಯ ಒಂದು, ಆಧಾರಗಳು. ಈ ಅಧ್ಯಾಯದ ಅಧ್ಯಯನದ ನಂತರ ಈ ಕೆಳಗಿನ ಅಂಶಗಳನ್ನು ನಾವು ತಿಳಿತಾ ಹೋಗ್ತೀವಿ. ಏನೇನಪ್ಪ ಅಂದರೆ, ಇತಿಹಾಸದ ಅಧ್ಯಯನದಲ್ಲಿ ಆಧಾರದ ಪ್ರಾಮುಖ್ಯತೆ, ವಿವಿಧ ಸಾಹಿತ್ಯಿಕ ಆಧಾರಗಳು, ಪ್ರಾಕ್ತನ ಆಧಾರಗಳ ಅರ್ಥ ಮತ್ತು ಪ್ರಾಮುಖ್ಯತೆ, ಮೌಖಿಕ ಆಧಾರಗಳು ಮತ್ತು ಐತಿಹ್ಯಗಳು. ಚರಿತ್ರೆಯ ರಚನೆಗೆ ಆಧಾರಗಳು ಏಕೆ ಬೇಕು, ಹಾಗೆಯೇ ಆಧಾರ ಅಂದರೆ ಏನು ಎನ್ನುವ ಪ್ರಶ್ನೆ ಬಹಳ ಮುಖ್ಯವಾದದ್ದು. ಮಾನವನ ಗತಕಾಲದ ಚರಿತ್ರೆಯ ರಚನೆಗೆ ಬೇಕಾದ ಮೂಲ ಸಾಮಗ್ರಿಯನ್ನು ಆಧಾರ ಅಂತ ಕರೀತಾರೆ. ಏನಂತ ಕರೀತಾರೆ? ಆಧಾರ ಅಂತ ಕರೀತಾರೆ. ಇವುಗಳು ಆಯಾ ಕಾಲಮಾನದ ಬದುಕಿನ ವಿವಿಧ ಆಯಾಮಗಳ ಬಗೆಗೆ ವಿವರಗಳನ್ನು ತಿಳಿಸುತ್ತವೆ. ಇತಿಹಾಸ ಗತಿಸಿ ಹೋದ ಸಂಗತಿಗಳನ್ನು ಸಂಬಂಧಿಸಿದ ಆಧಾರಗಳನ್ನು ವಿಶ್ಲೇಷಿಸುವ ಮೂಲಕ ಇತಿಹಾಸಗಾರರು ಕಟ್ಟಿಕೊಡುತ್ತಾರೆ. ಕೆಲವೊಮ್ಮೆ ನಿಖರ ಆಧಾರ ದೊರಕದೇ ಇದ್ದಾಗ ಏನು ಮಾಡ್ತಾರೆ ಅವರು? ಲಭ್ಯವಿರುವ ಆಧಾರವನ್ನೇ ತಗೊಂಡು ಅದರ ಮೇಲೆ ಊಹೆಯನ್ನು ಮಾಡಿ ಇತಿಹಾಸವನ್ನು ರಚಿಸ್ತಾರೆ. ಮಾನವನ ಚರಿತ್ರೆಯು ಅತ್ಯಂತ ಸಂಕೀರ್ಣವಾದದ್ದು. ಹೀಗಾಗಿ ಆಕರಗಳನ್ನು ವಿಶ್ಲೇಷಿಸುವಾಗ ವಿವಿಧ ಇತಿಹಾಸಕಾರರು ಭಿನ್ನ ಭಿನ್ನ ದೃಷ್ಟಿಕೋನಗಳಲ್ಲಿ ಅರ್ಥೈಸುವುದುಂಟು. ವಿಶ್ಲೇಷಣೆಗಳು ನಿರಂತರವಾಗಿ ನಡೆಯುತ್ತಿರುತ್ತವೆ ಮತ್ತು ಹೊಸ ತಿಳುವಳಿಕೆಗಳು ಹೊರಬರುತ್ತಿರುತ್ತವೆ. ಗತವನ್ನು ಯಾರೂ ಬದಲಾಯಿಸಲಾಗುವುದಿಲ್ಲ, ಆದರೆ ಗತದ ಬಗೆಗಿನ ತಿಳುವಳಿಕೆಗಳು ಹೊಸ ಹೊಸ ದೃಷ್ಟಿಕೋನದಲ್ಲಿ ಬರುತ್ತಿರುತ್ತವೆ. ಈಗ ನಾವು ನೆಕ್ಸ್ಟ್ ನೋಡೋಣ, ಇತಿಹಾಸ ಹಂಗಂದ್ರೇನು? ಇತಿಹಾಸವೆಂದರೆ ಕೇವಲ ಚಾರಿತ್ರಿಕ ವ್ಯಕ್ತಿಗಳು, ಘಟನೆಗಳು, ನಿರ್ದಿಷ್ಟ ಹೋರಾಟಗಳ ಮೇಲ್ನೋಟದ ವಿವರಗಳನ್ನು ಅಧ್ಯಯನ ಮಾಡುವುದಷ್ಟೇ ಅಲ್ಲ, ಮಾನವನ ವಿಕಾಸದ ವಿವಿಧ ಹಂತಗಳು, ರೂಪುಗೊಳ್ಳುವುದರ ಹಿಂದಿನ ಸಂಕೀರ್ಣ ಪ್ರಕ್ರಿಯೆ ಪ್ರಕ್ರಿಯೆಯನ್ನು ಅರಿತುಕೊಳ್ಳೋದು. ಈ ಪ್ರಕ್ರಿಯೆಗಳನ್ನು ಅರಿಯಲು ವಿವಿಧ ಬಗೆಯ ಆಕರಗಳನ್ನು ಇತಿಹಾಸಗಾರರು ಬಳಸಿಕೊಳ್ಳುತ್ತಾರೆ. ದಾಖಲೆಗಳನ್ನು ಕಲೆ ಹಾಕಿ ಅಧ್ಯಯನ ಮಾಡಿ ವಿಶ್ಲೇಷಣೆಗೆ ಒಳಪಡಿಸುವುದರ ಮೂಲಕ ಸತ್ಯಕ್ಕೆ ಹತ್ತಿರವಾದ ವಸ್ತುನಿಷ್ಠ ಇತಿಹಾಸವನ್ನು ಇತಿಹಾಸಗಾರರು ಕಟ್ಟಿಕೊಡುತ್ತಾರೆ. ಸಂಶೋಧನಾ ವಿಧಾನ ವೈಜ್ಞಾನಿಕವಾದಷ್ಟು ಇತಿಹಾಸದ ಬರಹಗಳು ಮೌಲ್ಯಯುತವಾಗಿರುತ್ತವೆ. ಇತಿಹಾಸದ ಸಂಶೋಧಕರಿಗೆ ಸಂಶೋಧನಾ ವಿಧಾನಗಳ ತರಬೇತಿಯು ಅತ್ಯಗತ್ಯವಾಗಿದೆ. ಹಿಂದಿನ ತಲೆಮಾರುಗಳು ಬಿಟ್ಟು ಹೋಗಿರುವ ವ್ಯವಸಾಯಕ್ಕೆ ಸಂಬಂಧಿಸಿದ ಪರಿಕರಗಳು, ದೇವಾಲಯಗಳು ಹಾಗೂ ಇತರ ಬಗೆಯ ಧಾರ್ಮಿಕ ಕಟ್ಟಡಗಳು, ಕೋಟೆಗಳು, ಶಾಸನಗಳು, ನಾಣ್ಯಗಳು, ವಿವಿಧ ಬಗೆಯ ಆಯುಧಗಳು, ಲಿಖಿತ ಸ್ವರೂಪದ ವಿವಿಧ ದಾಖಲೆಗಳು, ಕೃತಿಗಳು, ಮೌಖಿಕ ಪರಂಪರೆಗಳು ಎಲ್ಲವೂ ಇತಿಹಾಸ ರಚನೆಗೆ ಆಧಾರಗಳಾಗಿವೆ. ಇದು ಪ್ರಶ್ನೆ ಬರ್ಬೋದು, ಇತಿಹಾಸ ರಚನೆಗೆ ಆಧಾರಗಳು ಏನೇನು ಅಂತ. ಆವಾಗ ನೀವು ಈ ಪ್ಯಾರವನ್ನು ಬರಿಬೇಕಾಗತ್ತೆ. ಯಾವುದಾದ್ರು ವ್ಯವಸಾಯಕ್ಕೆ ಸಂಬಂಧಿಸಿದ ಪರಿಕರಗಳು, ದೇವಾಲಯಗಳು, ಇತರ ಬಗೆಯ ಧಾರ್ಮಿಕ ಕಟ್ಟಡಗಳು, ಕೋಟೆಗಳು, ಶಾಸನಗಳು, ನಾಣ್ಯಗಳು, ವಿವಿಧ ಬಗೆಯ ಆಯುಧಗಳು, ಲಿಖಿತ ಸ್ವರೂಪದ ವಿವಿಧ ದಾಖಲೆಗಳು, ಕೃತಿಗಳು, ಮೌಖಿಕ ಪರಂಪರೆಗಳು ಇವೆಲ್ಲವೂ ಸಹ ಇತಿಹಾಸ ರಚನೆಗೆ ಆಧಾರ ಆಗಿರುತ್ತೆ. ನೆಕ್ಸ್ಟ್ ನಾವು ನೋಡೋಣ ಆಧಾರಗಳ ಪ್ರಕಾರಗಳು. ಆಧಾರಗಳ ಪ್ರಕಾರಗಳಲ್ಲಿ ಸಾಹಿತ್ಯಿಕ ಆಧಾರಗಳು, ಪ್ರಾಕ್ತನ ಆಧಾರಗಳು, ಮೌಖಿಕ ಆಧಾರಗಳು ಹಾಗೂ ಐತಿಹ್ಯಗಳು ಅಂತ ಇದೆ. ಈಗ ನಾವು ಸಾಹಿತ್ಯಿಕ ಆಧಾರಗಳ ವಿಧಗಳು ಯಾವುದ್ಯಾವ್ದಿದೆಯಪ್ಪ ಅಂದರೆ, ಒಂದು ದೇಶೀಯ ಸಾಹಿತ್ಯ, ಎರಡನೇದು ವಿದೇಶಿಯ ಸಾಹಿತ್ಯ. ಹಾಗೆಯೇ ಪ್ರಾಕ್ತನ ಆಧಾರಗಳಲ್ಲಿ ಯಾವುದು ಬರುತ್ತೆ ಅಂದರೆ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಮತ್ತು ಭೂ ಉತ್ಖನನಗಳು. ಫಸ್ಟ್ ನಾವು ನೋಡೋಣ ಸಾಹಿತ್ಯಿಕ ಆಧಾರ ಹಾಗಂದ್ರೆ ಏನು ಅಂತ. ಲಿಖಿತ ಸ್ವರೂಪದ ಸಾಹಿತ್ಯವನ್ನು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ ಎಂಬುದಾಗಿ ವಿಂಗಡಿಸಬಹುದು. ಆಯಾ ಕಾಲಘಟ್ಟಗಳನ್ನು ಲಿಖಿತ ಸಾಹಿತ್ಯಗಳು ಕಟ್ಟಿಕೊಡುತ್ತವೆ. ಅವು ನೇರವಾಗಿ ಚರಿತ್ರೆಯನ್ನು ನಿಖರವಾಗಿ ಹೇಳದಿದ್ದರೂ ಅವುಗಳು ಆಯಾ ಕಾಲಘಟ್ಟದ ಚರಿತ್ರೆಯನ್ನು ಪ್ರತಿಬಿಂಬಿಸುತ್ತವೆ. ವಿವಿಧ ಬಗೆಯ ವಿಶ್ಲೇಷಣೆಗಳ ಮೂಲಕ ಸಾಹಿತ್ಯಗಳು ಕಟ್ಟಿಕೊಡುವ ಸತ್ಯಗಳನ್ನು ಇತಿಹಾಸಕಾರರು ವಿಶ್ಲೇಷಿಸುತ್ತಾರೆ. ಈಗ ನಾವು ದೇಶೀಯ ಸಾಹಿತ್ಯ ಅಂದರೆ ಏನು ಅಂತ ತಿಳ್ಕೊಳ್ತಾ ಬರೋಣ. ಭಾರತೀಯರಿಂದಲೇ ರಚನೆಯಾಗಿರುವ ಸಾಹಿತ್ಯವನ್ನು ದೇಶೀಯ ಸಾಹಿತ್ಯ ಅಂತ ಕರೀತಾರೆ. ಬರಹದ ರೂಪವನ್ನು ಪಡೆದಿರುವ ಎಲ್ಲ ಭಾರತೀಯ ಭಾಷೆಗಳಲ್ಲೂ ಈ ಸಾಹಿತ್ಯವನ್ನು ನಾವು ಕಾಣ್ತೀವಿ. ಸಂಸ್ಕೃತ, ಪ್ರಾಕೃತ, ಕನ್ನಡ, ತಮಿಳು, ತೆಲುಗು, ಮರಾಠಿ ಮುಂತಾದ ಎಲ್ಲ ಭಾರತೀಯ ಭಾಷೆಗಳು ಈ ಬಗೆಯ ಶ್ರೀಮಂತ ಸಾಹಿತ್ಯ ಪರಂಪರೆಯನ್ನು ಹೊಂದಿವೆ. ಕೌಟಿಲ್ಯನ ಅರ್ಥಶಾಸ್ತ್ರ, ಇಲ್ಲಿ ಅರ್ಥಶಾಸ್ತ್ರ ಅಂತ ಮಾತ್ರ ಇದೆ, ಅದು ಕೌಟಿಲ್ಯ ಬರೆದಿರುವಂಥದ್ದು. ಹಾಲನ ಗಾಥ ಸಪ್ತಸತಿ, ಬಾಣಭಟ್ಟನ ಹರ್ಷಚರಿತ, ಚಾಂದ್ ಬರ್ದಾಯಿಯ ಪೃಥ್ವಿರಾಜ್ ರಾಸೋ, ಪಂಪನ ವಿಕ್ರಮಾರ್ಜುನ ವಿಜಯಂ, ಸಂಗಮ್ ಸಾಹಿತ್ಯ, ಬೌದ್ಧ ಸಾಹಿತ್ಯಗಳಾದ ತ್ರಿಪೀಠಕಗಳು, ಅಮೋಘವರ್ಷನ ಆಸ್ಥಾನದಲ್ಲಿದ್ದ ಶ್ರೀ ವಿಜಯನ ಕವಿರಾಜ ಮಾರ್ಗ ಇತ್ಯಾದಿಗಳನ್ನು ನಾವಿಲ್ಲಿ ಹೆಸರಿಸಬಹುದು, ಅಂದರೆ ಉದಾಹರಿಸಬಹುದು. ದೇಶೀಯ ಸಾಹಿತ್ಯಕ್ಕೆ ಉದಾಹರಣೆ ಕೊಡಿ ಅಂದರೆ ಇವುಗಳಲ್ಲಿ ನೀವು ಯಾವುದಾದ್ರೂ ಬರಿಬೇಕಾಗುತ್ತೆ. ಓಕೆ, ದೇಶೀಯ ಸಾಹಿತ್ಯ ಅಂದರೆ ಏನು, ಅದಕ್ಕೆ ಉದಾಹರಣೆ ಕೊಡಿ ಅಂತ ಪ್ರಶ್ನೆ ಬರಬಹುದು. ನೆಕ್ಸ್ಟು ವಿದೇಶಿಯ ಸಾಹಿತ್ಯ. ವಿದೇಶಿ ಸಾಹಿತ್ಯ ಅಂದ್ರೇನು? ವಿದೇಶಿ ಬರಹಗಾರರು, ಪ್ರವಾಸಿಗರು, ವಿದ್ವಾಂಸರು ರಚಿಸಿರುವಂತಹ ಗ್ರಂಥಗಳನ್ನು ವಿದೇಶಿ ಸಾಹಿತ್ಯ ಅಂತ ಕರೀತಾರೆ. ಇದಕ್ಕೆ ಉದಾಹರಣೆ ಅಂದರೆ ಮೆಗಾಸ್ತನೀಸನ ಇಂಡಿಕಾ, ಹುಯನ್ಸ್ಯಾಂಗನ ಸಿಯುಕಿ, ಫಾಹಿಯಾನನ ಗೋಕೋಕಿ, ಸಿಲೋನಿನ ದೀಪವಂಶ ಮತ್ತು ಮಹಾವಂಶ, ಟಾಲೆಮಿಯ ಜಿಯೋಗ್ರಫಿ, ಬರಾನಿಯ ತಾರಿಖ್ ಎ ಫಿರೋಜ್ ಶಾಹಿ, ವಿಜಯನಗರ ರಾಜ್ಯಕ್ಕೆ ಬಂದು ಹೋದ ಫರ್ನಿಯೋ ನ್ಯೂನ್ಯೂಜ್, ಬಾರ್ಬೋಸಾ, ನಿಕ್ಲೋ ಕಾಂಟಿ ಮುಂತಾದವರ ಕೃತಿಗಳನ್ನು ಇಲ್ಲಿ ನಾವು ಉದಾಹರಿಸಬಹುದು. ನೆಕ್ಸ್ಟ್ ನಾವು ನೋಡೋದು ಪ್ರಾಕ್ತನ ಆಧಾರಗಳು. ಹಂಗಂದ್ರೇನು? ಇದನ್ನು ಪುರಾತತ್ವ ಆಧಾರಗಳು ಅಂತಲೂ ಕರೀತಾರೆ. ಸಂಶೋಧನೆ ಮತ್ತು ಉತ್ಖನನಗಳಿಂದ ದೊರೆತಿರುವ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಮಡಿಕೆ, ಕುಡಿಕೆ ಹಾಗೂ ಇನ್ನಿತರ ಪಳೆಯುಳಿಕೆಗಳನ್ನು ಪ್ರಾಕ್ತನ ಆಧಾರಗಳೆಂದು ಕರೀತಾರೆ. ಭೂಗರ್ಭದಲ್ಲಿ ಸಿಗುವ ವಸ್ತುಗಳು ಪ್ರಾಕ್ತನ ಆಧಾರಗಳೇ. ಹರಪ್ಪ ನಾಗರಿಕತೆ ಹೀಗೆಯೇ ಬೆಳಕಿಗೆ ಬಂದದ್ದು. ಇದಿಷ್ಟು ಪ್ರಾಕ್ತನ ಆಧಾರ ಅಂದರೆ. ಈಗ ಅದರ ವಿಧಗಳನ್ನು ನೋಡೋಣ. ಮೊದಲನೇದು ಶಾಸನಗಳು. ಶಾಸನಗಳು ಆಯಾ ಕಾಲದ ಜೀವಂತ ಸಾಕ್ಷಿಗಳು. ಅವು ಅಂದಿನ ಧರ್ಮ, ಸಂಸ್ಕೃತಿ, ಆರ್ಥಿಕತೆ, ಆಡಳಿತ ಇನ್ನಿತರ ಅಂಶಗಳ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತವೆ. ನಮ್ಮ ದೇಶದಲ್ಲಿ ನಮಗೆ ದೊರೆತಿರುವ ಅತ್ಯಂತ ಪ್ರಾಚೀನ ಶಾಸನವು ಮೌರ್ಯ ಚಕ್ರವರ್ತಿ ಅಶೋಕನು ಹೊರಡಿಸಿದ ಶಾಸನವಾಗಿದೆ. ಇವನು ಕಲ್ಲು ಹಾಸಿನ ಮೇಲೆ ಹಾಗೂ ಕಲ್ಲಿನ ಕಂಬಗಳ ಮೇಲೆ ಶಾಸನವನ್ನು ಕೆತ್ತಿಸಿದ್ದಾನೆ. ಇವನ ಶಾಸನಗಳು ಭಾರತದ ಹಲವೆಡೆ ದೊರೆತಿವೆ. ಇವು ಬಹುತೇಕವಾಗಿ ಬ್ರಾಹ್ಮಿ ಲಿಪಿ ಮತ್ತು ಖರೋಷ್ಠಿ ಲಿಪಿಗಳಲ್ಲಿ ಪ್ರಾಕೃತ ಭಾಷೆಯಲ್ಲಿವೆ. ಗ್ರೀಕ್ ಮತ್ತು ಅರಮಿಕ್ ಭಾಷೆಗಳಲ್ಲಿಯೂ ಕೆಲವು ಶಾಸನಗಳು ದೊರೆತಿವೆ. ಅಶೋಕನ ಶಾಸನಗಳು ಕರ್ನಾಟಕದ ಮಸ್ಕಿ ಹಾಗೂ ಬ್ರಹ್ಮಗಿರಿಯಲ್ಲಿಯೂ ಲಭ್ಯವಾಗಿವೆ. ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಹಲ್ಮಿಡಿ ಶಾಸನ. ಇದು ಕದಂಬ ಮನೆತನಕ್ಕೆ ಸೇರಿದ ದೊರೆ ಕಾಕುಸ್ಥವರ್ಮನ ಆಡಳಿತಾವಧಿಯಲ್ಲಿ ರಚಿತವಾಗಿದೆ. ಇದು ಪ್ರಶ್ನೆ ಬರ್ಬೋದು, ಮೊಟ್ಟ ಮೊದಲ ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊಟ್ಟ ಮೊದಲ ಶಾಸನ ಯಾವುದು ಅಂತ ಬರುತ್ತೆ. ಮತ್ತು ಅದು ಯಾವ ರಾಜನ ಕಾಲಕ್ಕೆ ಸೇರಿದ್ದು ಅಂತಲೂ ಕೇಳ್ಬೋದು. ಅದು ನಾನು ನೆಕ್ಸ್ಟು ಪಾರ್ಟ್ ತ್ರೀಯಲ್ಲಿ ಒಂದು ಅಂಕದ ಪ್ರಶ್ನೆಗಳಿದೆಯಲ್ಲ, ಅದರಲ್ಲಿ ನಾನು ಒಂದು ಮಾರ್ಕ್ಸಿಗೆ ಏನೇನು ಬರುತ್ತೆ ಎಲ್ಲದನ್ನು ಹಾಕ್ತೀನಿ, ಅದನ್ನು ನೀವು ನೋಡ್ಬೋದು. ಮತ್ತು ವಿವರಣಾತ್ಮಕವಾಗಿ ಯಾವ್ದು ಬರುತ್ತೆ ಅದಕ್ಕೆಲ್ಲ ಹಾಕ್ತೀನಿ, ಆಗ ನೀವು ಅದನ್ನು ನೋಡ್ಬೋದು. ಹಾಗೆಯೇ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಇಮ್ಮಡಿ ಪುಲಕೇಶಿಯ ಐಹೊಳೆ ಶಾಸನ, ಖಾರವೇಲನ ಹಾದಿಗುಂಪ ಶಾಸನ, ಚೋಳರ ಉತ್ತರ ಮೇರೂರು ಶಾಸನ ಮುಂತಾದವುಗಳು ಮಹತ್ವ ಇತಿಹಾಸ ರಚನೆಯಲ್ಲಿ ಹಿರಿದಾದದ್ದು. ಇವುಗಳೆಲ್ಲ ಇಂಪಾರ್ಟೆಂಟು, ಏನೇನು ಇದಾವೋ ಅವುಗಳೆಲ್ಲ ನೋಡ್ಕೋಬೇಕು. ನೆಕ್ಸ್ಟ್ ನಾವು ನೋಡೋಣ ಎರಡನೇದು ನಾಣ್ಯಗಳು. ನಾಣ್ಯಗಳು ಅಂದರೆ ಏನು ಅಥವಾ ನಾಣ್ಯಶಾಸ್ತ್ರ ಅಂದರೆ ಏನು ಅಂತ ಕೇಳ್ತಾರೆ. ನಾಣ್ಯಗಳ ಸ್ವರೂಪ, ವಿಕಾಸ ಹಾಗೂ ಬೆಳವಣಿಗೆಯ ಬಗ್ಗೆ ತಿಳಿಸಿಕೊಡುವ ಅಧ್ಯಯನವೇ ನಾಣ್ಯಶಾಸ್ತ್ರವಾಗಿದೆ. ಬೇರೆ ಬೇರೆ ಲೋಹಗಳನ್ನು ಬಳಸಿ ನಾಣ್ಯಗಳನ್ನು ಆವಾಗ ಟಂಕಿಸಲಾಗ್ತಿತ್ತು. ಇವು ಚರಿತ್ರೆ ರಚನೆಯಲ್ಲಿ, ಚರಿತ್ರೆಯನ್ನು ರಚಿಸುವಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಹೇಗಪ್ಪ ಅಂದರೆ, ನಾಣ್ಯಗಳ ಅಧ್ಯಯನದಿಂದ ಅವುಗಳು ಹೊರಡಿಸಿದ ರಾಜನ ಅಧಿಕಾರದ ಸಂಕೇತಗಳಾಗಿರ್ತವು. ಆದ್ದರಿಂದ ಅವರ ಕಾಲಮಾನ, ಆಗಿನ ಧರ್ಮ, ಸಂಸ್ಕೃತಿ, ಆಡಳಿತ ಸಾಮಾಜಿಕ ಹಾಗೂ ಆರ್ಥಿಕ ಸ್ಥಿತಿಯ ಬಗ್ಗೆ ತಿಳಿಸಿಕೊಡುವಲ್ಲಿ ಇವು ಸಹಾಯಕವಾಗಿವೆ. ಆದ್ದರಿಂದ ನಾಣ್ಯಗಳು ಬಹಳ ಇಂಪಾರ್ಟೆಂಟ್. ಹಾಗೆಯೇ ನಾಣ್ಯಗಳ ಬಗ್ಗೆ ಇನ್ನಷ್ಟು ಮಾಹಿತಿ ಅಂದರೆ, ಸಮುದ್ರಗುಪ್ತನು ಏಳು ಪ್ರಕಾರದ ಚಿನ್ನದ ನಾಣ್ಯಗಳನ್ನ ಹೊರಡಿಸಿರ್ತಾನೆ. ಎಷ್ಟು ಪ್ರಕಾರದ್ದು? ಏಳು ಪ್ರಕಾರದ್ದು. ಬೆಂಗಳೂರಿನಲ್ಲಿ ನಮಗೆ ರೋಮನ್ ನಾಣ್ಯಗಳು ದೊರೆತಿದ್ದಾವೆ, ಸಿಕ್ಕಿದ್ದಾವೆ. ಇದರಿಂದ ಎರಡು ವರ್ಷಗಳ ಸಾರಿ ಎರಡು ಸಾವಿರ ವರ್ಷಗಳ ಹಿಂದೆಯೇ ರೋಮ್ ದೇಶದೊಂದಿಗೆ ವ್ಯಾಪಾರ ಸಂಪರ್ಕ ಇತ್ತು ಎಂಬುದು ನಮಗೆ ತಿಳಿದು ಬರುತ್ತೆ. ಎರಡು ಸಾವಿರ ವರ್ಷಗಳ ಹಿಂದೆಯೇ ನಾವು ವಿದೇಶಗಳೊಂದಿಗೆ ವ್ಯಾಪಾರ ವ್ಯವಹಾರದ ಸಂಪರ್ಕವನ್ನು ಹೊಂದಿದ್ವಿ. ನೆಕ್ಸ್ಟ್ ನಾವು ನೋಡೋದಾದರೆ ಮೂರನೇದು ಸ್ಮಾರಕಗಳು. ಪ್ರಾಕ್ತನ ಆಧಾರಗಳಲ್ಲಿ ಸ್ಮಾರಕಗಳು ಅತ್ಯಂತ ಮಹತ್ವದ್ದಾಗಿವೆ. ಭಾರತದ ಸಾಂಸ್ಕೃತಿಕ ಪರಂಪರೆಯ ಜೀವಂತ ಸಾಕ್ಷಿಗಳಾಗಿ ಉಳಿದುಕೊಂಡ ಕಟ್ಟಡಗಳನ್ನು ಸ್ಮಾರಕಗಳಂತ ಕರೀತಾರೆ. ಉದಾಹರಣೆಗೆ ದೇವಾಲಯ, ಬಸದಿ, ಚೈತ್ಯಾಲಯ, ಸ್ತೂಪ, ಅರಮನೆ, ಕೋಟೆ, ಮೂರ್ತಿಶಿಲ್ಪ ಮುಂತಾದವು. ಇವು ಆಯಾ ಕಾಲಘಟ್ಟದ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಸ್ಥಿತಿಗತಿಗಳು, ತಂತ್ರಜ್ಞಾನ ಮುಂತಾದ ವಿಷಯಗಳನ್ನು ತಿಳಿಸಿಕೊಡುವಲ್ಲಿ ನಮಗೆ ಸಹಾಯಕವಾಗಿವೆ. ಅಶೋಕನ ಸ್ತಂಭಗಳು, ಅಜಂತ, ಎಲ್ಲೋರ, ಎಲಿಫೆಂಟಾ ಗುಹೆಗಳ ಶಿಲ್ಪಗಳು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇಲ್ಲಿನ ಸ್ಮಾರಕಗಳು ಭಾರತದ ಭವ್ಯ ಪರಂಪರೆಯ ಕುರುಹುಗಳಾಗಿವೆ. ಮೆಹರೋಲಿಯ ಉಕ್ಕಿನ ಸ್ತಂಭ ಮತ್ತು ವಿಜಯಪುರದ ಗೋಲಗುಮ್ಮಟ ಗೋಲುಗುಮ್ಮಟದ ಪಿಸುಮಾತಿನ ಮೊಗಸಾಲೆ ಈ ಕಾಲಘಟ್ಟದ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪ್ರಬುದ್ಧತೆಗೆ ಸಾಕ್ಷಿಗಳಾಗಿವೆ. ವಿಜಯಪುರದ ಗೋಲಗುಮ್ಮಟ, ಆಗ್ರಾದ ತಾಜ್ ಮಹಲ್ ಮುಂತಾದವು ಕೇವಲ ಸ್ಮಾರಕಗಳಾಗಿರದೆ ಅಂದಿನ ಕಾಲಘಟ್ಟದ ಸೃಜನಶೀಲತೆ, ತಾಂತ್ರಿಕತೆ ಮತ್ತು ವೈಜ್ಞಾನಿಕ ತಿಳುವಳಿಕೆಯ ಬಗ್ಗೆ ಬೆಳಕನ್ನು ಚೆಲ್ತವೆ. ಈಗ ನಾವು ನೆಕ್ಸ್ಟ್ ನೋಡೋಣ ಭೂ ಉತ್ಖನನಗಳು. ಭೂ ಉತ್ಖನನಗಳು ಭೂಮಿಯಲ್ಲಿ ಹುದುಗಿ ಹೋಗಿರುವ ಅವಶೇಷಗಳನ್ನು ವೈಜ್ಞಾನಿಕ ಕ್ರಮಗತಿಯಲ್ಲಿ ಅಗೆದು ತೆಗೆಯುವುದೇ ಭೂ ಉತ್ಖನನವಾಗಿದೆ. ಉದಾಹರಣೆಗೆ ಭೀಂಬೆಟ್ಕ, ಸಂಗನಕಲ್ಲು ಮುಂತಾದ ಕಡೆಗಳಲ್ಲಿ ನಡೆಸಿದ ಭೂ ಉತ್ಖನನಗಳಿಂದಾಗಿ ಶಿಲಾಯುಗ ಸಂಸ್ಕೃತಿಯ ಇತಿಹಾಸ ಮತ್ತು ಹರಪ್ಪ, ಮೊಹೆಂಜೊದಾರೋ ಮುಂತಾದ ಕಡೆಗಳಲ್ಲಿ ನಡೆಸಿದ ಭೂ ಉತ್ಖನನಗಳಲ್ಲಿ ದೊರೆತ ಅವಶೇಷಗಳಿಂದ ಸಿಂಧೂ ನಾಗರಿಕತೆಯ ಇತಿಹಾಸವನ್ನು ನಾವು ಪುನರ್ ರಚಿಸಲಾಗಿದೆ. ಇದಿಷ್ಟು ಭೂ ಉತ್ಖನನ. ನೆಕ್ಸ್ಟ್ ನಾವು ನೋಡೋದು ಮೌಖಿಕ ಆಧಾರಗಳು ಮತ್ತು ಐತಿಹ್ಯಗಳು. ಮೌಖಿಕ ಪರಂಪರೆಯು ಮಾನವ ಸಮಾಜದ ನೆನಪುಗಳ ಚರಿತ್ರೆಯೂ ಹೌದು. ಇಂದು ಭಾರತದ ಬಹುಮುಖಿ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳಲು ಮೌಖಿಕ ಆಕಾರಗಳನ್ನು ಬಳಸಿಕೊಳ್ಳಲಾಗುತ್ತಿದೆ. ಅನಾದಿ ಕಾಲದಿಂದಲೂ ಮಾನವನು ತನ್ನ ಅನುಭವ ಹಾಗೂ ನೆನಪುಗಳನ್ನು ಹಾಡು, ಕಾವ್ಯ, ಲಾವಣಿಗಳ ರೂಪದಲ್ಲಿ ಮೌಖಿಕವಾಗಿ ತಲೆಮಾರಿನಿಂದ ತಲೆಮಾರಿಗೆ ಉಳಿಸಿಕೊಂಡು ಬಂದಿದ್ದಾನೆ. ಮೌಖಿಕ ಸಾಹಿತ್ಯವು ಸ್ಥಳೀಯ ಇತಿಹಾಸವನ್ನು ತಿಳಿಯಲು ಸಹಾಯಕವಾಗಿವೆ. ಹೇಗಪ್ಪ ಅಂದರೆ, ಉದಾಹರಣೆಗೆ ಚಿತ್ರದುರ್ಗದ ನಾಯಕರು ಕೆಂಪೇಗೌಡ, ಟಿಪ್ಪು ಸುಲ್ತಾನ, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ.
ಸಿಂಧೂರ ಲಕ್ಷ್ಮಣ, ಮೆಡೋಸ್ ಟೇಲರ್ ಮುಂತಾದವರ ಬಗ್ಗೆ ವಿಪುಲ ಮೌಖಿಕ ಸಾಹಿತ್ಯವಿದೆ. ಹಾಗೆಯೇ ಸಾಂಸ್ಕೃತಿಕ ನಾಯಕರಾದ ಕೈವಾರ ನಾರಾಯಣ ತಾತ, ಸೇವಾಲಾಲ್, ಶಿಶುನಾಳ ಶರೀಫರು ಮುಂತಾದ ಅನೇಕರ ಬಗ್ಗೆ ಅನೇಕ ಮೌಖಿಕ ನಿರೂಪಣೆಗಳಿವೆ. ಅನೇಕ ಬುಡಕಟ್ಟುಗಳು, ಅಕ್ಷರ ಕಲಿಕೆಯಿಂದ ದೂರ ಉಳಿದಿದ್ದ ಸಮುದಾಯಗಳು ತಮ್ಮ ಅನುಭವಗಳನ್ನು ತಮ್ಮ ಮೌಖಿಕ ಸಾಹಿತ್ಯದಲ್ಲಿ ಉಳಿಸ್ಕೊಂಡು ಬಂದಿದ್ದಾವೆ. ಭಾರತದ ಬಹುತೇಕ ಪ್ರದೇಶಗಳು ವ್ಯಕ್ತಿ, ಘಟನೆ, ಪರಂಪರೆಗಳ ಕುರಿತಾದ ಐತಿಹ್ಯಗಳಿವೆ. ಐತಿಹ್ಯಗಳನ್ನು ಸ್ಥಳ ಪುರಾಣ ಅಂತಲೂ ಕರೀತಾರೆ. ಸಾಮಾನ್ಯವಾಗಿ ಚರಿತ್ರೆಯ ಅಧ್ಯಯನಕ್ಕೆ ಇವು ನಿಖರ ಮಾಹಿತಿಯನ್ನು ನೀಡೋದಿಲ್ಲ. ಇವು ನೀಡುವ ಪರೋಕ್ಷ ಮಾಹಿತಿಗಳಿಂದ ಇತಿಹಾಸವನ್ನು ರಚಿಸುವ ಯತ್ನವನ್ನು ಇತ್ತೀಚೆಗೆ ಇತಿಹಾಸಗಾರರು ಮಾಡುತ್ತಿದ್ದಾರೆ. ಇವು ಸಮಾಜದಲ್ಲಿದ್ದ ನಂಬಿಕೆಗಳನ್ನು ತಿಳಿಸುತ್ತೆ. ವ್ಯಕ್ತಿಯ ವೈಭವವನ್ನು ಅಥವಾ ಸ್ಥಳದ ಮಹಿಮೆಯನ್ನು ಈ ಐತಿಹ್ಯಗಳು ಸೂಚಿಸುತ್ತವೆ. ಧಾರ್ಮಿಕ ಸ್ಥಳಗಳ ಕುರಿತಾದ ಸ್ಥಳ ಪುರಾಣಗಳನ್ನು ನಾವು ಸಾಮಾನ್ಯವಾಗಿ ಹೀಗೆಯೂ ಕಾಣಬಹುದಾಗಿದೆ. ಇದಿಷ್ಟು ಆಧಾರಗಳು ಪಾಠದ ಬಗ್ಗೆ ಸಂಪೂರ್ಣ ಮಾಹಿತಿ. ನಾನು ವಿವರವಾಗಿ ರೀಡ್ ಮಾಡ್ತಾ ಹೋಗಿದ್ದೀನಿ. ನಿಮಗೆ ಅದು ಕೇಳಿಸ್ಕೊಳ್ತಾ, ನೀವೇನಾದ್ರು ಕೆಲಸ ಮಾಡ್ತಾನೋ ಕೇಳಿಸ್ಕೊಂಡ್ರೆ, ಈ ಎಕ್ಸಾಮಿಗೆ ಯಾರ್ಯಾರು ಪ್ರಿಪೇರ್ ಆಗ್ತಿದ್ದಾರೆ G P T, T E ಟಿಗೆಲ್ಲ, H S T ಆರಿಗೆ, ಪಿ ಎಸ್ ಟಿಗೆಲ್ಲ, ಅವರಿಗೆಲ್ಲರಿಗೂ ಯೂಸ್ ಆಗುತ್ತೆ. ನೀವು ಸಮಯ ಇಲ್ದಿದ್ದಾಗ ಏನು ಮಾಡ್ಬೋದು, ಇದನ್ನು ಹಾಕ್ಕೊಂಬಿಟ್ಟು ಕೇಳಿಸ್ಕೊಂಡು ಜೊತೆ ಜೊತೆಯಾಗಿ ಪ್ರಿಪೇರ್ ಆಗ್ಬೋದು. ಇದು ಹೌಸ್ ವೈಫ್ ಇರ್ತಾರೆ, ಅವರಿಗಂತೂ ತುಂಬ ಯೂಸ್ ಆಗುತ್ತೆ. ನೋಡಿ, ಇದಿಷ್ಟು ಇದ್ರ ಬಗ್ಗೆ ಆಯಿತು. ಇನ್ನು ಉಳಿದಿದ್ದು ನಿಮಗಿದು ತಿಳಿದಿರಲಿ ಅಂತ ಬಾಕ್ಸಲ್ಲಿ ಕೊಟ್ಟಿದ್ದಾರೆ, ಅದು ನೀವು ನೋಡ್ಕೋಬೋದು. ಮತ್ತು ಕ್ವಶನ್ ಆನ್ಸರ್ ಇದೆ. ಸೊ ಇದನ್ನು ನಾನು ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ, ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ thank you, bye.